ನೋಡಿ ಶೋಭಾ, ಹೋಗ್ಬಿಟ್ಟು ಬಟ್ಟೆ ಚೇಂಜ್ ಮಾಡು, ಹಾಗೇನೆ ಒಡವೆ ಎಲ್ಲ ಬಿಚ್ಕೊಡು, ಸರಿನಾ? ಯಾಕೆ ನಿನ್ಗೆ ಅಷ್ಟು ಗೊತ್ತಾಗಲ್ವಾ? ಒಡವೆ ಎಲ್ಲ ಮುರಿದೋಗಲ್ವಾ? ಹಾಕೊಂಡು ಹಾಗೆ ಮಲ್ಕೋತೀಯಾ?
ಸರಿ, ಬೇಗ ಬಟ್ಟೆ ಚೇಂಜ್ ಮಾಡ್ಕೊಂಡು ಬಂದ್ಬಿಡು ರೂಮ್ಗೆ.
ಆಕಾಶ್, ನಿಂಗೆ ಬುದ್ಧಿ ಇಲ್ವಾ ನಿನ್ಗೆ? ಏನು ಹೇಳ್ತಾ ಇದೀಯ ನೀನು? ಎಂತ ರೂಮಿಗೆ ಬರ್ತಾಳೆ ಅವಳು?
ಅಲ್ಲ, ಇನ್ನೇನು ಮಲ್ಕೋತಾಳೆ?
ಯಾರ ಜೊತೆ ನನ್ನ ಜೊತೆ ಮಲ್ಕೋತಾಳೆ ನೋಡು. ಸಪ್ರೇಟ್ ರೂಮಲ್ಲಿ ನಾನು ನಿನ್ನ ಜೊತೆ ಮಲ್ಕೊಳ್ಳೋಣ. ಅವನು ನಿನ್ ಕತ್ತು ತಾಲಿ ಕಟ್ಟ ಗಂಟ ನೀವಿಬ್ರು ಜೊತೆ ಮಲಗಬಾರ್ದು, ಸರಿನಾ? ಹ್ಞೂ ಸರಿ ಆಯ್ತು. ಈಗ ಊಟದಿಂದ ತಾಲಿ ಕಟ್ಸ್ತೀವಿ, ಅದಾದ್ಮೇಲೆ ಏನಿದ್ರು. ಓಕೆ? ಹ್ಞೂ ಸರಿ ಆಯ್ತು. ನೀವು ನಿಮ್ಮ ಮನೆಗೆ ಹೋಗಕ್ಕಿಲ್ವಾ? ಇಲ್ಲ ಇಲ್ಲ ಇಲ್ಲ, ಇವಾಗಲೇ ಹೋಗಲ್ಲ. ನಮ್ಮ ಯಜಮಾನ್ರೆಲ್ಲ ಹೋಗಿದ್ದಾರೆ, ಅವ್ರು ಬರೋ ಗಂಟೆ ನಾನು ಇಲ್ಲೇ ಇರೋದು. ಆಯ್ತು ಅಕ್ಕ.
ಛೇ, ಎಂಥ ಚಾನ್ಸ್ ಸಿಕ್ತು, ಅದನ್ನು ಮಿಸ್ ಮಾಡಿಬಿಟ್ಲು.
ಗೊಣ ಗೊಣ ಅಂತ ಇದೆಯಾ? ಹೋಗಮ್ಮ, ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಬರಗು. ಒಡವೆ ಬಿಚ್ಚಿ ಅಂಕಲ್ ಕೊಡು, ನಾನು ಹುಷಾರಾಗಿರ್ತೀನಿ. ಹಾಂ, ನಿಮ್ಮ ಕೈಲೇ ಕೊಡಬೇಕು, ನಾನೇ ಇಡ್ತೀನಿ. ಏನಾಗಾದ್ರೆ ನಮ್ಮ ನಂಬಿಕೆನೇ ಇಲ್ವಾ? ನಿನ್ನ ನೋಡ್ಬಿಟ್ಟು ಮದುವೆ ಮಾಡ್ಕೊಂಡಿದ್ದು ನಾನು ಅನ್ನೋದು ಮರಿಬೇಡ ನೀನು. ಹ್ಞೂ ಸರಿ ಆಯಿತು, ಬಿಚ್ಕೊಡ್ತೀನಿ. ಎಲ್ಲ ಒಡವೆನೂ ಬಿಚ್ಬಿಟ್ಟು ಒಂದು ಕವರ್ಗೆ ಹಾಕ್ಬಿಟ್ಟು ನಾನು ಕೊಡು, ನಾನು ಸೇಫಾಗಿ ಇಟ್ಟಿರ್ತೀನಿ ಬೀರಲ್ಲಿ. ಹಾಂ ಸರಿ ಆಯಿತು. ಕೈ ಬಿಡೋ, ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಬರಗೋ.
ಹಾಂ ಸರಿ ಸರಿ ಆಯಿತು.
ಏನು ನಾಚಿಕೆ ಆಗಲ್ವಾ ನಿನಗೆ? ಏನು ಏನು ಅನ್ಕೊಂಡಿದ್ದೀನಿ ನೀನು? ನಾನು ಬಕ್ರಿನ? ನಾನು ಒಂದೇ ರೂಮಲ್ಲಿ ಮಲ್ಗೋಣ ಅಂತೀಯಾ?
ಅಯ್ಯೋ, ಆ ಥರ ಅಲ್ಲ ಸ್ವೀಟ್ ಆರ್ಟ್, ಸ್ವಲ್ಪ ಅರ್ಥ ಮಾಡ್ಕೊ. ನಾ ಸುಮ್ಮ ತಮಾಷೆಗೆ ಅಂದಿದ್ದು. ನಿನಗೆ ಯಾವ ಥರ ಆಗುತ್ತೆ ನಿನ್ನ ಫೇಶ್ ಅಂತ ನೋಡಿ ನಾನು ಬಿಟ್ಟು.
ಸೆನ್ಸ್ ಈ ಹಾಟ್ ನನ್ನ ಹತ್ರ ಇಟ್ಕೊಬೇಡ ನೀನು, ಸಪ್ರೇಟ್ ರೂಮಲ್ಲಿ ಇಟ್ಕೊ ನೀನು.
ಹಾಂ ಹಾಂ ಸರಿ ಸರಿ, ಓಕೆ ಓಕೆ.
ಅಕ್ಕ ತಗೊಳ್ಳಿ, ಇದ್ರಲ್ಲಿ ಫುಲ್ ಒಡವೆ ಎಲ್ಲ ಇವೆ.
ಒಡವೆ ಎಲ್ಲ ಬಿಚ್ಬಿಟ್ಟಾ? ಹಾಂ.
ವೆರಿ ಗುಡ್, ತುಂಬ ಒಳ್ಳೆ ಹುಡುಗಿ ನೀನು. ನೋಡಮ್ಮ, ಇಲ್ಲಿ ನನ್ನ ರೂಮ್ ಇದೆ, ನನ್ನ ರೂಮಲ್ಲಿ ಮಲ್ಕೋ. ಹಾಂ, ನಿಮ್ಮ ರೂಮ್ ಇಲ್ಲೇ ಹಾಕಿದ್ದದು? ಅಯ್ಯೋ, ನಮ್ಮ ಯಜಮಾನ್ರು ಎಲ್ಲರೂ ಹೋಗ್ತಿದ್ರಲ್ಲ, ಅವಾಗ ಬಂದು ಬಂದು ನಾನು ಇಲ್ಲಿ ಸಪ್ರೇಟ್ ಮಾಡ್ಕೊಳ್ತಿದ್ದೆ. ಇಲ್ಲಿ ಆಕಾಶ್ ಅಂತ ಪರಿಚಯಸ್ಥರು ಯಾರೂ ಇಲ್ಲ. ತುಂಬ ಒಳ್ಳೆ ಹುಡುಗ, ಎಷ್ಟು ನಿಯತ್ ಹುಡುಗ ಗೊತ್ತಾ ಅವನು, ತುಂಬ ಒಳ್ಳೆ ಹುಡುಗ. ಅದಕ್ಕೋಸ್ಕರ ನಮ್ಮ ಮನೆಯವರು ಎಲ್ರಿಗೂ ಬೇರೆ ಮನೆಗೆ ಹೋಗಕ್ಕೆ ಬಿಡ್ತಿರ್ಲಿಲ್ಲ. ಇವ್ರ ಮನೆ ಮಲ್ಕೊಳ್ಳೋಕೆ ಪರ್ಮಿಷನ್ ಕೊಡ್ತಿದ್ರು. ಅದಕ್ಕೋಸ್ಕರ ಒಂದು ರೂಮ್ ಇಟ್ಕೊಂಡಿದ್ದೀನಿ ಇಲ್ಲೇನೆ ನಾನು. ಎಲ್ಲರೂ ನಮ್ಮ ಯಜಮಾನ್ರು ಹೋದಾಗ ಬಂದು ಮಲ್ಕೊಳ್ಳೋಕೆ ಅಂದ್ಬಿಟ್ಟು. ಅವು ಅಕ್ಕಪಕ್ಕದ ಮನೆಯವ್ರ ಥರನೇ ಇಲ್ಲ, ಒಂದೇ ಮನೆಯವ್ರ ಥರನೇ ಇರೋದು. ಇವ್ನು ಯಾವಾರ ಏನಿದ್ರು ನಾನೇ ನೋಡ್ಕೊಳ್ಳೋದು. ಹೌದಾ? ನಿಜಕ್ಕೂ ನೀವು ತುಂಬ ಒಳ್ಳೆಯವರು ಬಿಡಿ, ಎಷ್ಟೊಂದು ಒಳ್ಳೆಯವರು. ಹಿಂಗೆ ಅಕ್ಕಪಕ್ಕದಲ್ಲಿ ಇಷ್ಟು ಅನ್ಯೋನ್ಯವಾಗಿರೋದು ನಾನು ಎಲ್ಲೂ ನೋಡಿಲ್ಲ. ನಿಜಕ್ಕೂ ನಿಮ್ಮ ಒಬ್ಬರನ್ನೇ ನೋಡಿರೋದು. ಭಾಳ ಖುಷಿ ಆಯ್ತದೆ ನನಗೆ ನಿಮ್ಮ ನೋಡಿದ್ರೆ. ಇಷ್ಟಿದ್ರೆ ಚಂದ ಅಲ್ವೇ ಎಲ್ಲ ಹಿಂಗೆ ಒಗ್ಗಟ್ಟಿನಲ್ಲಿ. ನಿಜಕ್ಕೂ ಸಂತೋಷ ಆಯ್ತದೆ ನಿಮ್ಮ ನೋಡಿದ್ರೆ. ಅಯ್ಯೋ, ಇಷ್ಟಕ್ಕೆ ಎಲ್ಲ ಸಂತೋಷ ಪಟ್ರೆ ಹೇಗೆ? ಇನ್ನು ಮುಂದೆ ಸಂತೋಷ ಪಡೋದು ತುಂಬ ಇದೆಯಪ್ಪ. ಬಿಡು, ತುಂಬ ಸುಸ್ತಾಗಿ ಬಂದಿದೀಯಾ, ಹೋಗಿ ಮಲ್ಕ ಬಿಡು ಇವಾಗ, ಆಯ್ತಾ? ರೆಸ್ಟ್ ಮಾಡು ನೀನು. ಅಯ್ಯೋ ಇಲ್ಲ, ಇಷ್ಟೊತ್ತಿಗೆ ಇನ್ನೂ 5 ಗಂಟೆ ಇವಾಗಲೇ ಮಲ್ಕೊ ಅಂತಿರಲ್ಲ, ಇಷ್ಟೊತ್ತಿಗೆ ಯಾಕೆ ಮನೆ ಕಡೆನೆ? ಹೌದಾ, ನಿದ್ದೆ ಬರ್ತಾ ಇಲ್ವಾ? ಒಂದು ನಿಮಿಷ ಇರು, ಒಂದು ಜ್ಯೂಸ್ ಮಾಡ್ಕೊ ಬರ್ತೀನಿ. ತಕಮ್ಮ ಕುಡಿ ಜ್ಯೂಸ್ನ. ಬ್ಯಾಗ್ ಕೊಡು. ಏನು ನೀನೇ ಇಟ್ಕೊಂಡಿದ್ಯಲ್ಲ, ನಾನು ಇಡ್ತೀನಿ ಅಂತ ಹೇಳ್ದೆ ಅಲ್ವಾ? ಓಹ್, ಯಾಕೋ ತುಂಬ ನಿದ್ದೆ ಬಂದಂಗೆ ಆಯ್ತದೆ. ಬೇಡ ಸುಮ್ಮನಿರಮ್ಮ, ಇವಾಗ 5 ಗಂಟೆ, ಇವಾಗ ಏನು ಮಾಡಕ್ ನಿದ್ದೆ ಮಾಡ್ತೀಯಾ? ಬೇಡ ಸುಮ್ಮನಿರು, ಆಮೇಲೆ ಮಲ್ಕೊಳ್ಳಿವಂತೆ. ಅಯ್ಯೋ ಇಲ್ಲ, ಮಲ್ಕೋಬೇಕು, ನಾನು ನಿದ್ದೆ ಬರ್ತೈತೆ. ಮತ್ತೆ ಹೇಳಿದ ಮಾತು ಕೇಳಬೇಕು. ಹೋಗಿ ಮತ್ತೆ ಮಲ್ಕೋ, ಹೇಳ್ತಾ ಇದ್ದೀನಿ ಅಲ್ವಾ ನಿನಗೆ? ಹೇಳಿದ ಮಾತನ್ನ ಕೇಳಬೇಕು, ಯಾಕೆ ಹೇಳ್ತಾರೆ ಏನ್ಬಿಟ್ಟು. ಹೋಗಮ್ಮ, ಹೋಗಿ ಮಲ್ಕೋ.
ವೆರಿ ಬ್ರಿಲಿಯಂಟ್ ನೀನು. ಅವಳು ನಿದ್ದೆ ಬರಲ್ಲ ಅಂದರೆ ಒಂದೇ ನಿದ್ದೆ ಮಾಡಿಸ್ಬಿಟ್ಟಲ್ಲ.
ಹಾಂ, ಮತ್ತೆ ನಿದ್ದೆ ಬರಲ್ಲ ಅಂತ ನನ್ನ ಕೂಡಲೇ ಡೈಲಾಗ್ ಹೊಡಿತಾವಳೆ. ಯಾವ ಥರ ಮಗಿಸ್ತೆ ನೋಡಿ ಇವಾಗ.
ನೀನು ತುಂಬ ಬ್ರಿಲಿಯಂಟು, ಅದಕ್ಕೆ ಅಲ್ವಾ ನಿನ್ನ ಮದುವೆ ಆಗಿರೋದು ನಾನು.
ವಿಕಿ, ಬಟ್ಟೆ ಪ್ಯಾಕ್ ಮಾಡ್ಕೊಂಡಿದ್ಯಾ?
ಹಾಂ, ಎಲ್ಲ ರೆಡಿಯಾಗಿದೆ.
ನಡಿ, ಅವ್ಳು ಬೆಳಿಗ್ಗೆ ಎದ್ದು ನೋಡೋದಕ್ಕೆ ನಾವು ಇರಬಾರ್ದು, ಇವತ್ತು ನೈಟ್ ಹೊರಟ್ಬಿಡೋಣ.
ಹಾಂ ಸರಿ ಸರಿ ಆಯಿತು.
ಆಮೇಲೆ ಓನರ್ ಬಂದರೆ, ಈ ಮನೆ ಓನರ್ ಬಂದರೆ ತುಂಬ ಕಷ್ಟ ಆಗುತ್ತೆ. ಈಗ ಕೆಲಸಕ್ಕೆ ಅಂತ ಸೇರ್ಕೊಂಡು ಒಳ್ಳೆ ಚಿನ್ನ ಒಡವೆ ದುಡ್ಡು ಎಲ್ಲ ಸಿಕ್ತು. ಇವಾಗ ಎಸ್ಕೇಪ್ ಆಗಿ ದೂರ ದೂರಲ್ಲಿ ಎಲ್ಲಾದರೂ ಸೆಟಲ್ ಆಗ್ಬಿಡೋಣ. ಒಂದು ಕೆಲಸ ಮಾಡೋಣ, ನಾಳೆ ಗಂಟೆ ಏನಕ್ಕೆ ವೇಟ್ ಮಾಡಬೇಕು ನೈಟ್ ಗಂಟ? ಇವಾಗಲೇ ಹೇಗೂ ಮಲಗಿದ್ದಾಳೆ, ಇವಾಗಲೇ ಹೊಂಟ್ಬಿಟ್ರೆ.
ಹಾಗಲ್ಲ, ಇವತ್ತೊಂದು ನೈಟ್ ಇರ್ಬೋದಾಗಿತ್ತಲ್ಲ.
ಏಯ್, ಏನು ಏನು ನಿನ್ನ ಆಟ ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ಯಾ ನಿನಗೆ? ಎಲ್ಲ ಗೊತ್ತು. ಎಷ್ಟೇ ಆದರೂ ನೀನು ನನ್ನ ಗಂಡ, ಆ ವಿಷಯದಲ್ಲಂತೂ ನಾನು ತುಂಬ ಸ್ವಾರ್ಥಿ ಆಗೇ ಆಗ್ತೀನಿ. ಏನು ಹೇಳ್ತಾ ಇದೀಯ ನೀನು?
ವೆರಿ ಸ್ಮಾರ್ಟಾ.
ಹೌದು, ಇನ್ನೇನು ಅವ್ಳು ಚಕ್ಕಂತ ಆಡ್ಕೊಂಡಿರ್ಲಿ ಅಂತ ಬಿಟ್ಬಿಡ್ತೀನಾ? ಆ ಥರ ಆಗಿದ್ರೆ ನಿನ್ನ ಕೈ ತಾಲಿ ಕಟ್ಸ್ತಿದೆ ಅವಳಿಗೆ. ಯಾಕೆ ಕಟ್ಸ್ತಿಲ್ಲ ಗೊತ್ತಾ? ಏನೇ ಆದರೂ ನೀನು ನನ್ನ ಒಬ್ಬನಿಗೆ ಗಂಡಾಗಿರ್ಬೇಕು. ಸುಮ್ಮನೆ ದುಡ್ಡುಗೋಸ್ಕರ ಈ ಥರ ಆಡಿದ್ರೆ ಹಾಗನ್ಬಿಟ್ಟು ಅವಳನ್ನ ನೀನು ಹೆಂಡತಿ ಮಾಡ್ಬಿಡ್ತೀನಿ ನಾನು. ಪರವಾಗಿಲ್ಲ, ನೀನು ಸುಮಾರಾಗಿದೆಯಾ. ಇವೆಲ್ಲ ಆಟಗಳು ಬೇಡಪ್ಪ. ನಮಗೆ ಬೇಕಾಗಿದ್ದೇನು ಚಿನ್ನ, ಒಡವೆ, ದುಡ್ಡು ಸಿಕ್ತಾನೆ. ಇನ್ಯಾಕೆ ತಲೆಗೆಡ್ಸ್ಕೋಬೇಕು? ಮೊದಲು ಇಲ್ಲಿಂದ ಎಸ್ಕೇಪ್ ಆಗೋಣ ನಡಿ. ನಾವು ಮನೆ ಕೆಲಸಕ್ಕೆ ಅಂತ ಸೇರ್ಕೊಂಡು ಆ ಓನರ್ ಬಂದರೆ ಕಷ್ಟ.
ಸರಿ ಸರಿ, ಬೇಗ ಬನ್ನಿ, ಹೋಗೋಣ ಮತ್ತೆ.
ಹಾಂ, ಸರಿ ಸರಿ, ಆಯಿತು. ಅಲ್ಲ ಕಂತಾಯಿ, ಅದೇನೋ ನೀನು ಬೀರ್ತಿ ಅಂಕರು ಬುದ್ಧಿ ಕಲ್ತಿದ್ದಾಳು. ಅಲ್ಲ, ಮದುವೆ ಹೊಟ್ಟಿಂದ ಹಂಗೆ ಓದ್ಲಲ್ಲ, ನೀನು ಕರ್ದೆ ತಾನೇ ಬರಬೇಕು ಅಲ್ವಾ ಇಲ್ಲಿಗೆ? ಬಂದು ಕರ್ನಾರೆ ಗಂಟಿದ್ದು ಹೋಗ್ದಾನೆ ಬಿಟ್ಟು ಹೆಂಗೆ ಓದ್ಲು ನೋಡು ಕರ್ಬ್ಳಿ. ಹಂಗೆ ಹಿಂಗೆ ಬುದ್ಧಿ ಕಲಿಯೋದು. ಅಯ್ಯೋ ಕಾಣೆ ಕನವ, ಅದೇನು ಕರ್ಬುಳು ಜನಗಳು. ಅಯ್ಯೋ ಭಾಳ ತೊಟ್ಗಳು ತಟವಟು ಜನಗಳು ಕನವ ಇವತ್ತಿನ ಕಾಲದಲ್ಲಿ. ಖರ್ಚು ಮಾಡಿ ಆ ಪಾಟಿ ಒಡವೆ ವಸ್ತ್ರ ಮಾಡಿಸ್ಕೊಟ್ನಲ್ಲ, ಅದಕ್ಕೆ ಒಟ್ಟುರಿ, ಅದಕ್ಕೆ ಹಂಗೆ ಹೊಟ್ಟೆ ಉರಿ ಮಾಡೋದು ಕನೇಳು. ಹುಟ್ಟು ಕರ್ಬಲು ಗುರ್ಸಟಿ ಸುಮ್ಕಿರು, ಹುಟ್ಟು ಕರ್ಬಲು ಗುರ್ಸಟಿ ಕಣ. ಅಲ್ಲ, ಹೆಂಗೆ ಓದ್ಲವಳು? ಹಾಂ, ಹೆಂಗೆ ಓದ್ಲು? ಬಂದ್ಬಿಟ್ಟು ಕರ್ನಾಟಕ ಗಂಟೆ ಇದ್ಬಿಟ್ಟು ಹೋಗ್ಬೇಕು ತಾನೆ. ಭಾಳ ಕರ್ನಕಿ. ಅದೇ ಅವರೆಕಾಯಿ ಕುಯ್ಸ್ಬೇಕಂತೆ. ಏನು ಸೀಮ್ಗಿಲ್ದ ಅವರೆಕಾಯಿ ಹಾಕೊಂಡು ನಾನು ಹಾಕಿಲ್ವಲ್ಲ, ಅವಳು ಒಬ್ಳೆ ಹಾಕೊಳ್ಳೆ ಅವರೆಕಾಯಿ. ಏನು ಯಾರು ಪ್ರಪಂಚದ ಮೇಲೆ ಬೆಳ್ದಾರ ಬೆಳ್ಸ. ಆ ಮಗನೂ ಹಂಗೆ ತಿರ್ಕೆಂಗಾಡ್ತಾಳೆ, ಇವಳು ಹಂಗೆ ಆಡ್ತಾಳೆ. ಆಡ್ಲೆ ಹಾಕಮ್ಮ, ಇದೆಯಲ್ಲ ನೀನಿರು. ಅಲ್ಲ ಕಣ್ಣವ್ವ, ನೀನು ಸೊಸೆ ಯಾಕೆ ಬರಕ್ಕೆ ಹೋಗಿದ್ಲು ಸುಮ್ಮನೆ ಇಲ್ಲಿಗೆ? ಇಲ್ಲ ಮದುವೆ ಒಟ್ಟಿಗೆ ಬಂದಿಲ್ಲ, ಇಲ್ಲ ಇನ್ಯಾತ್ಕು ಓಡಾಡ್ಕೊಂಡು ನನ್ನ ಆದ್ನಿ ಮದುವೆ ಅಂತ ಓಡಾಡ್ನಿಲ್ಲ. ಅಯ್ಯೋ ಶಿವನೇ. ಅಲ್ಲ, ಬಂದೆ ಅವರು ಅವನ ಜೊತೆ ಬಂದ ತಕ್ಷಣ ಚಕ್ಕನೆ ಒಂಟೆ ಓದ್ಲಲ್ಲವ್ವ. ಕಾರ್ನಾರೆ ಗಂಟನಾರು ಇರಬೇಕು ಅನ್ನೋದು ಜ್ಞಾನ ಇಲ್ವಾ? ಮೊದ್ಲೇ ನಿನ್ನ ಮಗನೇ ಸರಿಲ್ಲ ಕಣ್, ಸುಮ್ಕಿರು. ಏನು ನಾನು ಹೇಳ್ತೀನಿ, ಸೀಮ್ಗಿಲ್ ಬಸ್ರಾಗವಳೆ ಅಂದ್ಬಿಟ್ಟು ತಲೆ ಮ್ಯಾಗ ಬೇರೆ ಹತ್ತಿಸ್ಕೊಂಡು ಕುಣ್ಸ್ಕೊಂಡವನೆ. ಕುಣ್ಸ್ಕೊಳ್ಳಿ ಕುಣ್ಸ್ಕೊಳ್ಳಿ ಸುಮ್ಕಿರಮ್ಮ. ಹೊಟ್ಟೆ ಉರಿ ಕರ್ಬುಲು ಕಣಮ್ಮ, ಅನುಕೂಲ ಆಗಿರತ್ತಾಗ ಸೇರ್ಕತ್ತಲ್ಲ ಮೆಣ್ಣು. ಅದಕ್ಕೆ ಹೊಟ್ಟೆ ಉರಿ ಕರ್ಬುಲ್ತಾನ. ಅಯ್ಯೋ, ಅವ್ರ ಮೆಟ್ರ ಗಂಟ್ಲು ಮಡಿಕೊಂಡಾರ ಕರ್ಬುಲ್ತಾನವ. ಏನು ಸಾಮಾನ್ಯದವ್ರು ಅನ್ಕೊಬೇಡ ಕಣಮ್ಮ. ಅವ್ರು ಎಂತ ಕರ್ಬುಲ್ರು, ಕುತ್ತಕ್ರು ಕುತ್ತರ್ಕ್ರು, ಎಂತ ಬುದ್ಧಿ ಕಲ್ತವ್ರೆ ಅನ್ನೋದು ನಂಗೆ ಚಂದ ಗೊತ್ತು ಕಣಮ್ಮ. ನನಗೇನು ಗೊತ್ತಿಲ್ಲ ಅಡ್ಡಿ, ನಾನು ಎಲ್ಲ ನಂಗೆ ಅರ್ಥ ಆಯ್ತದೆ. ಅದಕ್ಕೆ ಅಚ್ಚುಕಟ್ಟಾಗಿ ಮಾಡಲಿ ಅಂದ್ಬಿಟ್ಟು. ಸರಿ ಅಲ್ಮ, ಅಡವೆ ವಸ್ತ್ರನವ ಚೆನ್ನಾಗಿ ಮಾಡ್ಸಿದ್ವು ಅಲ್ವಾ? ಈಗ 100 ಗ್ರಾಮ್ ಮಾಡ್ಸಿವಿ, ಮೊದಲು 25 ಗ್ರಾಮ್ ಇತ್ತು. ಎಲ್ಲ ಸೇರಿ 125 ಗ್ರಾಮ್ ಚಿನ್ನ ಕೊಟ್ಟು ನನ್ನ ಮಗಳಿಗೆ. ಇರ್ಲಿ ಬಿಡು, ಚೆನ್ನಾಗಿ ಅಚ್ಚುಕಟ್ಟಾಗಿ ಇರ್ಲಿ ಬಿಡಮ್ಮ. ನನ್ನ ಮಗಳೇ ಚೆನ್ನಾಗಿ ಉಟ್ಕೊಂಡು ತೊಟ್ಕೊಂಡು ಇರ್ಲಿ ಬಿಡು. ಇವ್ರಿಗೆ ಎಷ್ಟು ಮಡಗಿದ್ರು ಅಷ್ಟೇ, ನಮ್ಮ ಮಾಡಿದ್ಲು ಮಡಗುದ್ಲು ಅಂದಾರೆ. ನನ್ನ ಮಗಳೇ ಚೆನ್ನಾಗಿರ್ಲಿ ಅಚ್ಚುಕಟ್ಟಾಗಿರತ್ತಕ್ಕೆ. ಹೆಂಗಮ್ಮ ಗಂಡು? ಅಯ್ಯೋ, ಗಂಡೆ ಹಾಕವ್ವ ಹೇಳಿಯೇ, ಚಿಂದಂತವನು ಕಣ್ಮೋಗ. ನೋಡ್ರು ಗೊತ್ತಾಗಕ್ಕಿಲ್ವಾ? ನೋಡಿದ್ರೆ ಗೊತ್ತಾಗೋಯ್ತದೆ ಕಣ್ಮೋಗ. ನಮ್ಮಂಗೆಯ ಒಳ್ಳೆ ಗಂಡು ಮಾತ್ರ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆಯವನು. ಜೊತೆಲಿ ಅವಳು ಯಾರು ಹೆಂಗ್ಸಿದ್ಲಲ್ಲ, ಯಾರವಳು? ಅಯ್ಯೋ, ಪಕ್ಕದ ಮನೆಯವಳಂತೆ. ಯಾವಾಗಲೂ ಇಲ್ಲೇ. ಅಯ್ಯೋ, ನಾವು ಹೋದಾಗ್ಲೂ, ನಾವು ಗಂಡು ಮನೆ ನೋಡಕ್ಕೆ ಹೋದಾಗ್ಲೂ ಇಲ್ಲೇ. ಇವನಿಗೆ ಹಿಂದೆ ಮುಂದೆ ಯಾರು ಇಲ್ವಲ್ಲ, ಅದಕ್ಕೆ ಹಂಗೆ ಆಸೆ ಮಾಡ್ತಾಳೆ. ಎಷ್ಟೊತ್ತಿನಲ್ಲಿ ಇಲ್ಲೇ. ಪಾಪ ಗಂಡ ಕರೆದು ಕರೆದು ಇವನು ನಮ್ಮ ಅಳಿಮೈ ಹೋಯ್ಕಿ ಬಾ ಅದೇ ಫ್ಯಾಕ್ಟ್ರಿಗೆ ಅಂತ ಅವಳ ಗಂಡ ಹೋಗೋದು. ಅದಕ್ಕೆ ಆತಾಗ ಹೋದ್ಮೇಲೆ ಇವನು ಇತ್ತಾಗಿ ಹಿಂಗೆ ಇವಳು ಇಲ್ಲೇ ಬಂದಿದ್ದಾಳಂತೆ. ಇರಲಿ ಕಣಮ್ಮ, ನಾನು ಅವಕ್ಕೆಲ್ಲವ ಅನುಮಾನ ಪಡೋದು, ಹೊಟ್ಟೆ ಕಿಚ್ಚು ಮಾಡೋದು ಮಾಡಕ್ಕಿಲ್ಲ. ಈಗ ಅಕ್ಕಪಕ್ಕದಲ್ಲಿ ಚೆನ್ನಾಗಿರ್ಬೇಕು ಅಲ್ವಮ್ಮ?
ಒಂದು ಪ್ರೀತಿ ವಿಶ್ವಾಸ ಇರಲಿ ಬಿಡು. ಈಗ ಅವ್ನು ಕರೆದು ಕರೆದು ಈಗ ಫ್ಯಾಕ್ಟ್ರಿಗೆ ಹೋಗ್ತಾನೆ. ನನ್ನ ಮಗಳಿಗೆ ಇನ್ಯಾರ ದಿಕ್ಕು, ಅವಳ ದಿಕ್ಕು, ಅವ್ಳು ನೋಡ್ಕೊತಾಳೆ. ಏನು ಹೊಸಿ ಆಸೆ ಮಾಡಿದ್ಲ, ಅವಳೇ ರೆಡಿ ಮಾಡಿದ್ಲು. ಒಡವೆಲ್ಲ ನಿಸ್ಕೊಂಡು ಎಲ್ಲನೂ ಹಾಕಿದ್ಲು. ಒಂದು ಬಿಡ್ನಿಲ್ಲ. ಕುಡಿ ಹಾಕ್ತೀನಿ, ಚೆನ್ನಾಗಿ ಹಾಕ್ತೀನಿ, ರೆಡಿ ಮಾಡ್ತೀನಿ ಅಂದ್ಬಿಟ್ಟು ಒಂದು ಮೂಗು ಬಟನ್ ತಾಯಿಂದನೂ ಎಲ್ಲ ನುಣ್ಣಗೆ ಹಾಕಿದ್ಲು. ಅವಳೇ ಎಲ್ಲ ರೆಡಿ ಮಾಡಿದ್ದು, ಚೆನ್ನಾಗಿ ರೆಡಿ ಮಾಡಿದ್ಲಲ್ಲ ನನ್ನ ಮಗಳೇ. ಅಯ್ಯೋ, ದಂತದ ಗೊಂಬೆ ಕಾಣ್ತಿದ್ಲು ಸುಮ್ಕಿರ್ ಮಗ ನಿನ್ನ ಮಗಳು. ಏನ್ ಚಂದಾಗಿಲ್ವವ್ವ ನಿನ್ನ ಮಗಳು, ಆ ಚಂದನಾಗ ಅವಳೆ ದಂತದ ಗೊಂಬೆ ಕಾಣ್ತಿದ್ಲು ಕಣ್ ಸುಮ್ಕಿರು. ಒಡವೆ ವಸ್ತ್ರ ಹಾಕೊಂಡು ಹೊಸಿ ಮಹಾಲಕ್ಷ್ಮಿ ಅಂತ ಕಾಣೋಳು. ಅದಕ್ಕೆ ಹೊಟ್ಟೆ ಕಿಚ್ಕೆ ಹೊಟ್ಟೆ ಕಿಚ್ಕೆ ಬರ್ಲಿಲ್ಲ ಕಣ ನನ್ನ ಸೊಸೆ. ಅವಳೇನು ಸಾಮಾನ್ಯದಳು ಅನ್ಕೊಬಿಟ್ಟಿದ್ವಿ. ಏನು ನೋಡ್ಬೇಕಲ್ಲ, ಕಣ್ಣಲ್ಲಿ ಒಡವೆ ವಸ್ತ್ರ ಹಾಕೊಂಡಿರೋದು ನೋಡ್ಬಿಟ್ಟು ತಡ್ಕೋಬೇಕಲ್ಲ, ತಡಿನ ಅದಕ್ಕೆ ಬರ್ನಿಲ್ಲ. ಬರ್ದಾರ ಇರ್ಲಿ ಬಿಡು, ತಲೆ ಯಾಕಮ್ಮ ಕೆಡ್ಸ್ಕೋಬೇಕು. ಹೆಂಗೋ ನನ್ನ ಮಗಳು ಅಚ್ಚುಕಟ್ಟಾಗಿರೋ ಸೇರ್ಕೊಂಡ್ಲು ಅಲ್ವಾ, ಅಷ್ಟೇ ಸಾಕು ನನಗೆ. ಇನ್ಯಾವನ್ನು ಕಟ್ಕೊಂಡು ನನಗೇನು, ಇನ್ಯಾವಳು ಕಟ್ಕೊಂಡು ನನಗೇನು, ನನ್ನ ತಲೆನೇ ಕೆಡ್ಸ್ಕೊಳಕಿಲ್ಲ ನಾನು. ನನ್ನ ಮಗಳು ಅವಳು ಸರಿಯಾಗಿರ್ಬೇಕಾಗಿತ್ತು, ಅನುಕೂಲ ಆಗಿರೋತಕ್ಕೆ ಸೇರ್ಕೋಬೇಕಾಯ್ತು, ಸೇರ್ಕೊಂಡಾಯ್ತು. ಇನ್ಯಾಕೆ ತಲೆಗೆಡ್ಸ್ಕೊಳ್ಳೋದು? ಇಟ್ಟಕ್ಕನ್ಬಿಡು. ಅಯ್ಯೋ ಬಿಸಾಕು, ಇನ್ನೇನು ಏನು ಬಸರಾದ್ರೂ ಒಂದು ಬಾಣ್ತನ ಮಾಡ್ಕೊಳ್ಸು ಅನುಕೂಲವಾಗ ಅವಳೇ. ಏನು ಅತ್ತೆ ಮಾವನ ಕಾಟಿಲ್ಲ ಏನಿಲ್ಲ, ನೆಮ್ಮದಿಯಾಗಿರ್ತಾಳಂತೆ. ಹಿಂದಿಲ್ಲ ಮುಂದಿಲ್ಲ, ಇವಳ ಕೈ ಇವಳ ಬಾಯಿ, ಅಚ್ಚುಕಟ್ಟಾಗಿ ತಿನ್ಕೊ ಉಣ್ಕೊಂಡು ಸೋಕಿ ಮಾಡ್ಕೊಂಡು ಚೆನ್ನಾಗಿರ್ಲಿ ಬಿಡವ್ವ. ಅದಕ್ಕೆ ಅತ್ತೆ ಮನೆ ಸೊಸೆ ತಕ್ಕ ಸಾಕೊಂಡಾಗ ಸೇರಿಸ್ಬಿಟ್ರೆ, ಅತ್ತೆರ ಮನೆಗೆ ಸೇರಿಸಿದ್ರೆ ನಿನ್ನ ಮಗಳು ನೆಮ್ಮದಿ ಸಿಕ್ತಿತ್ತ. ಹೆಂಗೋ ಯಾರು ಇಲ್ಲ ಕೊಳ್ಳಾಯ್ತು, ಸುಮ್ಕಿರತ್ತಾಗೆ ನೆಮ್ಮದಿಯಾಗಿರ್ತಾಳೆ. ಅದೇ ಹೊಟ್ಟೆ ಊರು ಬಂದಿದ್ದು ನನ್ನ ಮಗನಿಗೂ ಏನೋ ಸಾಸ್ಬೇಕನವ, ಅನುಕೂಲವಾಗಿರತ್ತಾಗ ಸೇರಿಸ್ತಾವಳೆ, ಅತ್ತೆ ಮಾವನ್ ಕಾಟ ಇಲ್ಲ ಅಂದ್ಬಿಟ್ಟು ಅಷ್ಟೊಂದು ಉರಿ ಕಿತ್ಕೊಂಡಿದ್ದು ಅವ್ರಿಗೆ. ಏನು ಮಾಡಿ ಹಿಂಗೂ ಅಲ್ಲೇ ಹಿಂಗುವೆ ಇಂಥ ಜನಗಳು ಇದ್ದಾರ, ಇಂಥ ಜನಗಳು ಇದ್ದಾರಮ್ಮ ಹೇಳ್ತಿಯಲ್ಲ ನಮಗೆ ಸುಮ್ಕಿರು. ನನಗೆ ಎಷ್ಟೊತ್ತಿಗೆ ಮದುವೆ ಮಾಡಿ ಕಳ್ಸೋ ನನ್ನ ಮಗಳು ನನಗೆ ಆಗೋಗಿತ್ತು. ಎಲ್ಲಿ ಮದುವೆ ಕಿತ್ತಾಕ್ಬಿಟ್ಟಾರಪ್ಪ ನನಗೆ ಆಗೋಗಿತ್ತು ಕಣಮ್ಮ. ಆಯ್ತಾ ಸುಮ್ಮನೆ ರವ್ವ, ತಲೆಗೆಡ್ಸ್ಕೋಬೇಡ ನೀನು, ಎಲ್ಲ ಒಳ್ಳೇದಾಯ್ತಾ ಸುಮ್ಕಿರು ಆಯ್ತಾ. ಯಾಕೆ ತಲೆಗೆಡ್ಸ್ಕೊಂಡು? ಅವ್ರು ಕೇಡ್ ಬಯಸಿದ್ರು ಅಂದರೆ ನೀನು ನಿನ್ನ ಮಗಳಿಗೆ ಕೇಡಾಯ್ತಿತ್ತಾ? ಅಯ್ಯೋ ಅದೇನು ಅಂತಿದ್ರಂತೆ ಮಾಡು ಹಂಗನ್ನೋದಾಗಿದ್ರೆ ಕೇಡ್ ಬಯಸಿ ಬಯಸಿ ಏನೇನೋ ಮಾಡಾಕ್ಬಿಡೋರು. ಸುಮ್ಮನೆ ರವ್ವ. ಅಯ್ಯೋ ಎಲ್ಲ ಹೋದ್ರಲ್ಲ, ನಾನು ಕರ್ನಾರ ಗಂಟಿ ರಮ ಅನ್ಕ ಬಂದೆ. ಅಯ್ಯೋ, ನೋಡು ಎಲ್ಲ ಬಿಟ್ಬಿಟ್ಟು ಹೋಯ್ತಾರೆ ಅಂತ ಅಂದ್ಬಿಟ್ಟು ಸರಿ ಅಲ್ವಾ ನಾನು ಬಂದಿದ್ದು. ಹೆಂಗೋ ನೀನಾರು ಬಂದಲ್ಲ, ಇರಮ್ಮ ಇರು, ಹೋಗ್ಬೇಡ ಕರ್ನಾರ ಗಂಟ. ಹೋಗಿಲ್ಲ ಹೋಗಿಲ್ಲ, ಅಚ್ಚುಕಟ್ಟಾಗಿ ಮಾಡ್ತಾರೆ ಕರ್ನಾರೆಯ. ಸಿಟಿ ಯಾರಲ್ವ ಎಷ್ಟು ಯಾರುವೆ ತರಾವರಿ ಅಡುಗೆ ಮಾಡಿಸ್ತಾರೆ, ಉಣ್ಕಂಡೆ ಹೋಗೋದು ಕನ್ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.